ಅಜ್ಜಿ ಹೋಗಿದ? ಹ್ಞೂ, ಹೋಗಿದೆ ಕಣವ, ಹೋಗಿದೆ. ಮಾತಾಡ್ದ ಅತ್ತೆ ಕುಟುಂಬ ಮಾವನ್ ಕುಟುವೆ? ಹ್ಞೂ, ಮಾತಾಡ್ದೆವ. ಮಾವಂದೇನಿಲ್ಲ ಕಲ, ಮಾವನ್ಗೆ ಒಪ್ಕೆನೆ ಮದುವೆ ಮಾಡ್ಕೊಳಕ್ಕೆ. ಆದ್ರೆ ಗಾಯತ್ರಿ ನಿಮ್ಮ ಅವ್ವನ ಅಪ್ಪನ ಮೇಲೆ ಕೋಪ ಮಾಡ್ಕೊಬಿಟ್ಟವಳೆ ಕಣವ. ಈಗಲೇ ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ಲ, ಮುಂದಕ್ಕೆ ಕರ್ದಂಗೈತೆ ಬೌನ್ಸ್ದಂಗೈತ, ನಾನು ಮಾಡ್ಕೊಳಕಿಲ್ಲ ಅಂತ ಕುಂತವಳೆ. ಯಾಕೆ ಅಮ್ಮರು ಹಬ್ಬಕ್ಕೆಲ್ಲ ಫೋನ್ ಮಾಡ್ರು ಬರೋಕಿಲ್ಲ. ಇಲ್ಲ ಹೇಳಕ್ ಹೋದ್ರು ಒಂದ್ಸತಿ ಹೇಳಕ್ ಹೋಗಿದಾಗ್ಲೂ ಬರ್ಲಿಲ್ಲ. ಅದಕ್ಕೆ ಫೋನ್ ಮಾಡಿದ್ರು ಇನ್ನೇನು ಮಾಡೋರು, ಹೊತ್ಕೊ ಬಂದಾರಜ್ಜಿ ಹೇಳ್ತೀರ ನೀನು? ಅಪ್ಪ ಅಮ್ಮ ಎಲ್ಲ ಅಷ್ಟು ಆಸೆ ಮಾಡ್ತಾರೆ, ಅತ್ತೆನೇ ಉಳಿಸ್ಕೊತಿಲ್ಲ ಅಷ್ಟೇ. ನನಗೆ ಗೊತ್ತಿಲ್ವವ, ನನಗೆ ಗೊತ್ತಿಲ್ವಾ? ಆಗ ಸುನೀತ ಹೆಂಗೆ, ರಾಜು ಹೆಂಗೆ, ಎಲ್ಲ ನಂಗೂ ಗೊತ್ತು ಕಣ್ ಮಗ. ಅವ್ರು ಕರೀತಾರೆ, ಈ ಊಳೆ ಒಂದಕ್ಕಿಲ್ಲ, ನನಗೆ ಗೊತ್ತಿಲ್ವಾ? ನನ್ನ ಮಗಳು ಅಂತ ನಾನು ಪರವಹಿಸ್ಕೋಬೋದ ಮಗ, ಹೇಳ್ತೀಯಲ್ಲ. ಒಟ್ನಲ್ಲಿ ಚಿಕ್ಕದ್ರಿಂದ ನಂಗೆ ಆಸೆ ಹುಡ್ಸಿ ಅವನಿಗೂ ನನಗೂ ಒಳ್ಳೆ ಚೆನ್ನಾಗಿ ನಿರಾಸೆ ಮಾಡಿದ್ರಿ ಕಂದ್ಬಿಡಿ. ಯಾವತ್ತೂ ಅಷ್ಟೇ, ಚಿಕ್ಕ ವಯಸ್ಸಲ್ಲೇ ಅವನಿಗೆ ಇವನಿಗೆ ಅಂತ ಅಂಟಾಕ್ಬಿಡೋದು, ದೊಡ್ಡವರಾಯ್ತು ನಮ್ಮ ನಿಷ್ಠುರ ಮಾಡೋದು. ಏನೂ ಆಗಿಲ್ಲ, ಈಗಲೇ ಏನು ಕಾಲ ಮೀರೋಗಿಲ್ಲ, ಸುಮ್ಮನೆ ಮಗ, ಯಾಕೆ ಬೇಜಾರು ಮಾಡ್ಕೊಂಡಿಯ ನೀನು? ಕಾಲ ಮೀರೋಗಿಲ್ಲ ಅಂದ್ರೆ ಭಾನುವಾರ ದಿವಸ ಗಂಡವ್ರು ಬರ್ತಾರೆ ಕಣಜ್ಜಿ, ಅವ್ರಿಗೇನಜ್ಜಿ ಹೇಳೋದು, ಅವ್ರಿಗೇನು ಹೇಳೋದು ಹೇಳಿ? ಕಾಲ ಮೀರೋಗ್ದಾನೆ ಇನ್ನೇನಾಗಿದ್ದದು, ಕಾಲ ಮೀರೋಗೋದಕ್ಕ ಸುಮ್ಕಿರಿ. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಜ್ಜಿ. ಏನೋ ತಗ್ಬಿಡಿ, ನಮ್ಮ ಅಪ್ಪ ಅಮ್ಮನ ಈಗ ಅತ್ತೆ ಮನ್ಸ್ನಾರು ಗೆಲ್ಲಕ್ಕಾಗ್ಲಿಲ್ಲ, ಇತ್ತಾಗ ನಮ್ಮ ಅಪ್ಪ ಅಮ್ಮನ ಮನ್ಸ್ನಾರೆ ಅವ್ರು ಇಷ್ಟಪಟ್ಟವ್ರಿಗೆ ಆಗ್ಬಿಟ್ಟು ಹೊತ್ತಾಗ ಹೆಂಗೋ ಕಾಲ ಕಳಿತೀನಿ. ಸುಮ್ಕಿರ್ ಮಗ, ಹಂಗೆ ಬೇಜಾರು ಮಾಡ್ಕೊಬೇಡಿ, ಏನಿಲ್ಲ ಬಿಡು. ಹರೀಶ್ನುವೇ ಆಸೆ ಆಗವನೆ ಕಣವ. ಏನು ಆಸೆ ಆಗಿದ್ರೆ ಏನು ಪ್ರಯೋಜನ? ಅವ್ವ ಅಪ್ಪನಿಗೆ ಹೇಳ್ಬಿಟ್ಟು ನಾನು ಅವಳನ್ನೇ ಆಯ್ತೀನಿ ಅಂದ್ರೆ ಬೇಡ ಅಂದಿದ್ದದ. ಇವನು ಮಳ್ಳಂಗೆ ಅಡ್ಕೊಂಡು ನಿಂತವನಲ್ಲ, ನಾನು ಹೋಗೋಣ ಮಾಡ್ಕೊಡಿ ನಿಮ್ಮ ಮಗನ ನನಗೆ ಅಂತ ಕೇಳಕ್ಕೆ ಜ್ಞಾನ ಇರ್ಬೇಕು ತಾನೆ. ಹೇಳ್ಬೇಕು ಅವ್ರ ಅವ್ವ ಅಪ್ಪನಿಗೆ, ನಾನು ಅವಳ ಇಷ್ಟ ಅವಳನ್ನೇ ಮದುವೆ ಆಯ್ತೀನಿ, ನಾನು ಮಾಡೋದ್ರೊಳಗೆ ಮಾಡಿ, ಇಲ್ದಾರೆ ಮಾಡಬೇಡಿ ಅಂತ ಹೇಳ್ಬೇಕು. ಅದೇನು ಭಯ ಹಂಗೆ ಎದುರ್ಕತಾನೆ ಕಣವ, ಎದುರ್ಕತಾನ ಅವ್ವನಿಗೆ. ಒಂದು ಎರಡು ಮೂರು ಸತಿ ಔಷಧಿ ಕುಡಿಯೋಕ್ಕೆ ನೆನಕಳಕ್ಕೆಲ್ಲ ಹೊಂಟೋಗಿದ್ನಲ್ಲ, ಇವನು ಗಾಬರಿ ಆಗ್ಬಿಟ್ಟಾನೆ, ಎದುರ್ಕೊಬಿಟ್ಟಾನೆ ಕಣ್ಮಗ. ಏನಾರು ಮಾಡ್ಕೊಬಿಟ್ಟಳು ನಮ್ಮ ಅವ್ವ ಅಂತ ಗಾಬರಿ ಪಡ್ತಾನೆ ಅಷ್ಟೇ, ಇನ್ನೇನು ಇಲ್ಲ. ಹಂಗೆ ಎದ್ರಕೊಂಡಿರೋದು ಇನ್ನೇನು, ಇನ್ನೇ ಹಂಗೆ ಎದ್ರಕೊಂಡ ನಾನು ಯಾಕೆ ಎದ್ರಕೊಳಕ್ ಹೋದ ಅವಳಿಗೆ, ಏನಾರು ಮಾಡ್ಗಿರ್ಕೊಂಡಳು ಅಂತ ಭಯ ಪಡೋದು. ಯಾಕನಜ್ಜಿ ಎದ್ರಕೊಂಡು ಕೂತ್ಕೊಂಡ್ರೆ ಅದ, ಎದ್ರಕೊಂಡು ಕೂತ್ಕೊಂಡ್ರೆ ಅದು ಸರಿ ಅದದ. ನಮ್ಮ ಸಮಸ್ಯೆ ನಾವೇ ಪರಿಹರಿಸ್ಕೋಬೇಕು ತಾನೆ. ಕೇಳಲಿಲ್ಲ ಅಂದ್ರೆ ಹೆಂಗದದು ಬಿಡಿ, ಅವನು ಕೇಳಕ್ಕಿಲ್ಲ, ಇದಾಗ್ಮೇಲೆ ಕೆಲಸ. ನನಗೆ ಬೇಜಾರಾಗೋಯ್ತು ಅಜ್ಜಿ ನಿಜವಾಗ್ಲೂ. ನಾನು ಆಗ್ಲಿಂದನೂ ಹರೀಸನ್ಗೆ ಹರೀಸನ್ಗೆ ಅನ್ಕೊಂಡು ಬಂದ್ಬಿಟ್ಟು ಇವತ್ತು ಹಿಂಗೆ ಮಾಡ್ತಾವ್ರೆ, ನಿಜವಾಗ್ಲೂ ಬೇಜಾರಾಯ್ತು ನನಗೆ. ಬೇಜಾರು ಮಾಡ್ಕೊಬೇಡ, ಸುಮ್ಕಿಲ್ಲ. ಯಾವತ್ತಿದ್ರು ನಾನು ಇವತ್ತು ಹೇಳ್ತೀನಿ ಕೇಳ್ಕೊ, ನೀನು ಯಾವತ್ತಿದ್ರು ಹರೀಸ್ ಇರ್ತೀನಿ ಹೊರ್ತು ನೀನು ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗದೆ ಅಲ್ಲಿಗೆ. ಸುಮ್ಕಿರಿ, ಯತ್ನೆ ಮಾಡಬೇಡ ನೀನು. ಇವಂದ ಇರುವ ಕೇಳಗಟ್ಟ ಅದೆಲ್ಲ ಸಾಧ್ಯ ಬಿಡಜ್ಜಿ, ಆಯ್ಕಿಲಕ್ಕ ನಾಗ್ನಾರ್ದ ಕೆಲಸ ಕತೆ. ಅಪ್ಪ ಬೇರೆ ಅಲ್ಲಿ ನನ್ನ ಜೀವ ತೆಗಿತಾ ಕುಂತದೆ. ಗಂಡವ್ರು ಬರ್ತಾರೆ, ಸುಮ್ಮನೆ ನನ್ನ ತೋರ್ಸ್ತಾ ಒಪ್ಕೊಳ್ಳಿಲ್ಲ ಅಂದ್ರೆ ನೀನು ನನ್ನ ಮಗಳೇ ಎಲ್ಲ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತದೆ. ಎತ್ತಗೆಂತ ಸಾಯನ್ ನಾನು, ಎತ್ತಗೆಂತ ಸಾಯನಿ. ಅಮ್ಮನಿಗೂ ಹರೀಸುಂಗ್ ಮಾಡೋಕ್ಕೆ ಇಷ್ಟ ಆಗಿರೋದು, ಆದ್ರೆ ಅಪ್ಪ ಕೇಳ್ತಿಲ್ಲ ಅಷ್ಟೇ. ಬಂದು ಕೇಳಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಅವ್ರು ಬಂದೆ ಕೇಳ್ದೋದ್ಮೇಲೆ ಈಗ ನಾನು ಹೆಂಗೆ ಹೇಳನಿ, ನಾನು ಹೆಂಗಜ್ಜಿ ಹೇಳ, ನಾನು ನನಗೆ ಅಲ್ಲೇ ಆಯ್ತು ನಾನು ಅಂತ ಹೇಳಕ್ಕೆ ಅವ್ರ ಮನೆ ಕೇಳಕ್ಕೆ ಬಂದಿದ್ದಾರೆ. ನನ್ನ ಮದುವೆ ಮಾಡ್ಕೊತೀವಿ ಅಂದಿದ್ಕೆ ಅಂದ್ರೆ ಬೇಕಾರೆ ಅಪ್ಪ ಕೇಳ್ತವ್ರಲ್ಲ ಅಲ್ಲಿಗೆ ಆಯ್ತೀನಿ ಅಂತ ಏನಾರು ಹೇಳ್ಬೋದು. ಅವ್ರು ಕೇಳ್ದಾನೆ ನಾನೇ ಮುಂದಾಗಿ ಹೇಳಕ್ಕದ ಅಜ್ಜಿ. ಹಂಗಾದದವ ಹಂಗಾದದ, ಸುಮ್ಮನಿರು ಇಲ್ಲ ಕತೆ. ನೀನು ಬಾಯ್ಬಿಟ್ಟು ಏನಂತ ಹೇಳಿ ಅವ್ರು ಕೇಳ್ದಾನೆ ನೋಡ, ಸುಮ್ಮನೆ ಇನ್ನೊಂದು 4 ದಿವಸ ಕಳೀಲಿ, ಯತ್ನೆ ಮಾಡಬೇಡ ನೀನು, ಎಲ್ಲ ಸರಿ ಆಯ್ತದೆ ನೋಡ ಸುಮ್ಕಿಲ್ಲ. ಅವ್ನು ಕೇಳಕ್ಕೆ ಸುಮ್ಕಿರಜ್ಜಿ ನೀನು. ಅವ್ನು ಕೇಳೋದಾದ್ರೆ ಇಷ್ಟು ವರ್ಷ ಬೇಕಾಗಿತ್ತು ಅವನು ಒಪ್ಸ್ಬಿಟ್ಟು ಆಗಕ್ಕೆ ಅಂತ ಭಯ ಪಡೋರು ಯಾಕೆ ಬೇಕು ಇವೆಲ್ಲವ ಕುಡಿ ಬೇಡ. ಅವ್ನಿಗೆ ಇಷ್ಟ ಇಲ್ಲ ಅಂದಮೇಲೆ ತಲೆಗೆಡ್ಸ್ಕೊಳಕಿಲ್ಲ. ನಾನು ಪಡ್ದ ಅವನಿರಲಿ, ನನ್ನ ಪಂಡ್ ನಾನು ಇರ್ತೀನಿ, ಇನ್ನು ಯಾರು ಸವಸನೂ ಬೇಡ. ಇವನು ಮನ್ಸ್ನಾರೆ, ಅತ್ತೆ ಮನ್ಸ್ನಾರೆ, ಮಾವನ ಮನ್ಸ್ನಾರೆ ಗೆಲ್ಲಕ್ಕಾಗಲಿಲ್ಲ ನಾನು.
ಅಟ್ಲೀಸ್ಟ್ ಮತ್ತೆ ನಮ್ಮ ಅಪ್ಪ ಅಮ್ಮನ್ಗಾರೆ ಮಗಳಾಗಿರ್ತೀನಿ ನಾನು. ಬೇಜಾರು ಮಾಡ್ಕೊಬೇಡ ಕಣ್ ಮಗಳೇ, ನಾನು ಏನವ ಮಾಡನೆ ಹೋಗ್ಲಿ ನಾನು ಹೋಗಿ ಎಲ್ಲಾನು ಕೇಳಿನಿ, ಎಲ್ಲಾನು ಕೇಳದ್ನಲ್ಲ ನಾನು, ಇನ್ನೇನು ಮಾಡೋಣ ಹೇಳು. ಅಜ್ಜಿ ಪಾಪ ನಿನ್ನ ಮ್ಯಾಕ್ ನಾನು ದೂರ ಹಾಕಿಲ್ಲ ಕಣಜ್ಜಿ ಪಾಪ, ನೀನೇನು ಮಾಡಿಯೇ? ನೀನು ಕೇಳೋ ಅಂಥದ್ದೆಲ್ಲ ಕೇಳಿದಿ ಪಾಪ, ನಿನ್ನ ಏನು ಮಾಡಂಗಿರೋದು? ನಿನ್ನ ಬಗ್ಗೆ ನಾನು ಮಾತಾಡೋಕೆ ಕಣಜ್ಜಿ ಪಾಪ. ಇಷ್ಟಾರೆ ನನಗೋಸ್ಕರ ಮಂಡಿ ನೋವು ಅಂದ್ರು ಹೋಗಿ ಕೇಳಿದೀಯೆ, ಅಷ್ಟೇ ಸಾಕು. ಇನ್ಯಾಕೆ ದೂರ ನಾನು ತಲೆಗೆಡ್ಸ್ಕೊಬೇಡ ಸುಮ್ಕಿರಜ್ಜಿ. ಋಣ ಸಂಬಂಧ ಹೆಂಗಿರ್ತದೆ ಯಾರು ಗೊತ್ತು, ಏನು ಮಾಡೋಕ್ಕಾಗಿಲ್ಲ ಬಿಡಿ. ಇವನ್ ಧೈರ್ಯ ಇಲ್ಲ ಕತೆ ರೀಸನ್ಗೆ ಕೇಳೋಕ್ಕೆ ಧೈರ್ಯ ಇಲ್ದ್ರೆ ಆಗಕ್ಕಿಲ್ಲ ಕಣಜ್ಜಿ. ದಬಾಯಿಸಿ ಕೇಳಬೇಕು, ಇವನ್ ದಬಾಯಿಸಕ್ಕೂ ಇಲ್ಲ ಇವನು ಕತೆ ಬಿಡಿ ಇವನು. ಸರಿ ಕಣಜ್ಜಿ, ನಾನು ಹೋಯ್ತೀನಿ ನಾನು. ಇರ್ಲಾ ಇರು, ಒಂದು 4 ದಿವಸ ಹೋಗಿವಂತೆ, ಅಲ್ಲೇನು ಮಾಡ್ತಿದ್ದೆ ಇರು. ಭಾನುವಾರ ಗಣ್ಣವ್ರು ಬಂದಾರಂತೆ ನೋಡು, ಗಣ್ಣವ್ರು ಬರ್ತಾರೆ ಅಂದ್ಬಿಟ್ಟು ಮಾನಮೃದ್ಧಿ ಕಳಿಯಕ್ಕೆ ಹೋಗಲ್ ಕೂತವಳೆ ಹಂಗೆ ಹಿಂಗೆ ಅಂತ ಬೈಕಳ್ಳ ಅವರು. ಅಪ್ಪನಿಗೆ ಏನಾರು ಒಂಚೂರು ಸಿಕ್ಕರು ಸಾಕು ಕಾಯ್ತಾ ಇರ್ತದೆ ಬೈಯಕ್ಕೆ ನನಗೆ. ಅವಳು ಹೆಂಗಿದ್ದಾಳು ತನು ಈಗ ಮಾತಾಡ್ಸಾಳ ನೀನ, ಅವಳೆಲ್ಲಿ ಮಾತಾಡ್ಸಾಳು? ನನ್ನ ಅವಳೆ ಜೀತ ಅಣ್ಣಂಗೆ ನೋಡ್ತಾಳೆ, ನಾನು ಕಂಡ್ರೆ ಹಾಕಿಲ್ಲ ಅವಳಿಗೆ. ನಾನು ಹಣೆ ಬರೋಕ್ಕೆ ನಂಗೂ ಅಪ್ಪ ಸ್ವಂತ ಅಪ್ಪ ಅಂತ ಇದ್ದಿದ್ರೆ ನನಗೆ ಎಷ್ಟು ನೆಮ್ಮದಿಯಾಗಿರೋದು. ಅವಳು ಮಾತ್ರ ತಲೆ ಮೇಲೆ ಕುಣ್ಸ್ಕೊತದೆ ಅಪ್ಪ, ನನ್ನಂತುವೇ ಯಾವ ಲೆಕ್ಕಕ್ಕೆ ತಗೊಳಕಿಲ್ಲ, ನನ್ನ ಲೆಕ್ಕಕ್ಕೆ ತಗೊಳಕಿಲ್ಲ ಕಣಜ್ಜಿ ನಿಜವಾಗ್ಲೂ. ಬುಡಿ ಏನು ನಮ್ಮ ಮನೆ ಬರೋ ಸರಿ ಇಲ್ಲ ತಾನೇ, ನಾನು ಅದಕ್ಕೆ ನಾನು ಏನುವೇ ಇದು ಮಾಡೋಕ್ಕಿಲ್ಲ ಕಣ, ಜಾಸ್ತಿ ಮಾಡೋಕ್ಕಿಲ್ಲ, ಯಾವುದು ನನಗೆ ಸಿಗಕ್ಕಿಲ್ಲ ಅನ್ನೋದು ನನಗೆ ಗೊತ್ತು ಬುಡಿ. ನನ್ನ ಹಣೆ ಬರೋ ಸರಿ ಇಲ್ಲ ಹೋದಾಗ ಏನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಹಂಗಾಡಳು ಮಲಗ್ರ ಬಂದಿದ್ದದಂತ ಅವಳಿಗೆ, ಮಲಗ್ರ ಬಂದಿದ್ದವ ಯಾಕಂಗಾಡಳು ತನು, ಯಾಕಂಗಾಡಳು ಬರೋಕೆ ಅಲ್ವಲ್ಲ ಅದು ದುರಂಕಾರ. ಅದಕ್ಕೆ ಸಿಕ್ಕಿದ್ರು ಮಾತಾಡಕ್ಕಿಲ್ಲ, ಮಖಾಮುಖಿಯಾಗಿ ಮನೆಗೆ ಬಂದ್ರು ಅತ್ತಾಗಿತ್ತಾಗೈತದಲ್ಲ. ಆಮೇಲೆ ನಾನೇನು ಮಾಡಿದನು ಅವಳು ಹಂಗೆ ಅವಳು ಯಾರು ಕೊಟ್ಟು ಸರಿಯಾಗಿ ಮಾತಾಡಕ್ಕಿಲ್ಲಕಂತೆ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಬಾಜಿ ಹೋಗದ ಊರಿಗೆ ಇಲ್ಲಕ್ಕ ಹೋಗವ, ಈಗೇನು ಮಾಡಕ್ಕೆ ಹೋಗು ಬರ್ತೀನಿ ಅನ್ಸತಿ, ಈಗೇನು ಮಾಡಕ್ಕೆ ಬಾಜಿ ಬಾ ಹೋಗೋದಲ್ಲ ಒಂದು 15 ತಿಂಗಳು ಇರುವೆ, ಇಲ್ಲೇ ಇರ್ತೀಯಲ್ಲ. ಎಲ್ಲ ಮಾದೇವಜ್ಜಿ ಬರ್ನೇರ ಇನ್ನುವೆ ಬರ್ನಿಲ್ಲ ಕಣವ. ಸೋಬಗೆ ಮನೆಗೆ ಹೋಗೋದಲ್ಲ ಬಂದದೇನೋ ನಿಖಿತನ ಮದುವೆ ಮಾಡಾರಂತೆ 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 ಅವಳನ್ನ ಇಪ್ಪಾರಿ. ಸರಿ ಅಜ್ಜಿ ಆಯ್ತು, ನಾನು ಹೊರಡ್ತೀನಿ ಮತ್ತೆ. ಸರಿ ಅವ್ವ ಆಯ್ತು, ಓಟ್ ಬಂದಿ ಹಂಗಾರೆ. ಹ್ಞೂ ಆಯ್ತು.
ಬಂದ್ಲ ಅವಳು?
ಯಾರ್ರೀ?
ಯಾರು ಅಂತ ಗೊತ್ತಿಲ್ವಾ? ಊರಿಗೆ ಹೋಗೋಳಲ್ಲ ಅವಳು. ಈಗ ಯಾಕೆ ಕಳಿಸ್ತೆ ನೀನು?
ಅಯ್ಯೋ ಅಜ್ಜಿ ನೋಡ್ಕೊ ಬರ್ತೀನಿ ಅಂತ ಓದ್ಲು ಕಣ್ರಿ.
ಅಲ್ಲ, ನಾನು ಹೇಳಿವ ಪ್ರೀತಿಯ ಗಂಡರು ನೋಡಕ್ ಬರ್ತಾರೆ ಭಾನುವಾರ, ಇರ್ಸ್ಕೊ ಎಲ್ಲೋ ಕಳಿಸ್ಬೇಡ ಅಂತ ಹೇಳ್ತಿಲ್ವಾ? ಅಷ್ಟು ಜ್ಞಾನ ಏನ ಮಾತ್ಕೋ ಬೇರೆನೇ ಇರಕ್ಕಿರಕತ್ ಬಿಡು.
ಅಯ್ಯೋ ಯಾಕೋ ಅಜ್ಜಿ ನೋಡಂಗಾಗದೆ ಅನ್ಕೊಂಡು ಹೋಗಿ ನೋಡ್ಕೊ ಬರ್ತೀನಿ ಅಂತ ಓದ್ಲು. ಅತ್ತೇನೋ ಏನು ಫೋನ್ ಮಾಡಿಸ್ತೇನೆ ಇತ್ತಲ್ಲ, ಅದಕ್ಕೆ ಯಾಕೋ ನೋಡಂಗಾಗದೆ ನೋಡ್ಕೊ ಬರ್ತೀನಿ ಅನ್ಕೊ ಓದ್ಲು ಕಣ್ರಿ.
ಸರಿ ಬಿಡು. ಅಲ್ಲ ಹಂಗಾರೆ ನಾವು ಏನು ಮಾಡಕ್ಕೆ ಏಮಿಲ್ದಾನೆ ಬರಕ್ಕೆ ಹೇಳಿದ್ವು ಗಂಡೋರ? ಎಷ್ಟು ದಿವಸ ಇದ್ಬಿಟ್ಟು ಬಂದಳಂತೆ?
ಇವತ್ತು ಬತ್ತಾಳೆ, ಇವತ್ತು ಬತ್ತಾಳೆ ಕಣ್ರಿ.
ಬಂದ್ರೆ ಬರಲಿ, ಬರ್ದಾರ ಇರ್ಲಾಕವ ಅಲ್ಲೇ ನಮಗೇನು. ನಾನೇನೋ ಒಂದು ಒಳ್ಳೇದು ಮಾಡೋದು ಅನ್ಕೊಂಡು ಇವಳು ಮದುವೆ ಮಾಡ್ಬಿಟ್ಟು ಇನ್ನು ಅವಳು ಮಾಡೋದು ಬೇಡವಾ? ಯಾರನ್ನಾರು ಒಬ್ರನ್ನ ಕರ್ಸೋದ ಅಂತ ನಾನು ನೋಡ್ತಾ ಇದ್ರೆ ನೀನು ಅವಳು ಹಿಂಗೆ ಆಡ್ತಿರಲ್ಲ ಹಿಂಗೆ.
ರೀ ಒಂದು ಮಾತು ಹೇಳ್ಬೇಕಾಗಿತ್ತು ನಿಮಗೆ.
ಏನು?
ನೀವು ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂದರೆ ಹೇಳ್ತೀನಿ.
ಏನು ಹೇಳು.
ರೀ ಪಾಪ ಇವಳು ಪ್ರೀತಿಗೆ ಹರೀಸನ್ ಕಂಡ್ರೆ ಇಷ್ಟ ಅಂತ ನಿಮ್ಗೆ ಗೊತ್ತು ತಾನೇ? ಸುಮ್ಮನೆ ಬೇರೆ ಕಡೆಗೆ ಮಾಡೋದ, ಹರೀಸನ್ಗೆ ಮಾಡೋಕ್ಕಾಯ್ತದೆ ಬಿಡಿ.
ಏನು ಸುನೀತ ನೀನು ಮಾತನಾಡ್ತಾ ಏನು? ನಾವು ಹೋಗ್ಬಿಟ್ಟು ಅವ್ರ ಕಾಲಿಗೆ ಬಿದ್ಬಿಟ್ಟು ಅಡ್ಡಾಡ ಬಿದ್ಬಿಟ್ಟು ನಿಮ್ದು ಅಮ್ಮ ಯಾಕಂದ್ರವ ಮಾಡ್ಕೊಳ್ಳಿಲ್ಲ ಮಗಳ ಅಂತ ಕೇಳ್ಬೇಕಾ? ಇಲ್ಲ ಅವ್ರು ಬಂದು ಕೇಳ್ಬೇಕು, ನಾವೇ ಹೋಗಿ ಕೇಳೋದು? ಹೇಳಿದಾರೆ ಈಗ ಬಂದು ಕೇಳಿದಾರೆ ಹೇಳು, ಒಂದು ಮಾತು ಕೇಳಿದಾರ ಮಾಡ್ಕೊಡಿ ಗಿಡ್ಕೊಡಿ ಅಂತ? ಅವ್ರು ಕೇಳ್ದಾನೆ ನಾವೇ ಮೇಲೆ ಬಿದ್ದು ಹೋಗ್ಬಿಟ್ಟು ಕಾಲು ಕಟ್ಬಿಟ್ಟು ಮಾಡೋ ಅಂದಿಯೇ?
ರೀ ಹಂಗಲ್ಲ ಕಣ್ರಿ, ನೋಡೋದ ಇನ್ನೊಂದು ಸ್ವಲ್ಪ ದಿವಸ ಅವ್ನಿಗೇನು ಕೆಲ್ಗಿಲ್ಸ ಆಗಲಿ ಅಂತ ವೇಟ್ ಮಾಡ್ತಿದಾರೇನೋ ಕೇಳ್ತಾರೆ. ಆಗಲೇ ನಾವು ತೀರ್ಮಾನ ಮಾಡ್ಕೊಂಡಿತ್ತಿಲ್ವಾ ಹರೀಸನ್ಗೆ ಪ್ರೀತಿ ಮಾಡಬೇಕು ಅನ್ಕೊಂಡು.
ನೋಡು ಆಗ ಅದು ನಿಮ್ಮ ಅತ್ತಿಗೆಗೆ ಗೊತ್ತಿದ್ದಿಲ್ವಲ್ಲ ಆಗ ಇದ್ದಿದ್ದು ಅದು ಆ ಪರಿಸ್ಥಿತಿ. ಈಗ ಬೇಕಾದ ದುಡ್ಡು ಕಾಸು ನೋಡ್ತಾವಳೆ ಪಾಪ, ಕಷ್ಟಪಟ್ಟೆ ಭಾಗ್ಯಮ್ಮ ಸಂಪಾದನೆ ಮಾಡಿದ ಆಸ್ತಿ ಅದೇ, ಬದುಕದೆ, ಮನೆ ಅದೇ. ಅದೇ ಚಿಂತೆ ಚಿಂತಿಲ್ದೋದ್ರ ಸಂತಲಿದ್ದೆ ನನಗೆ ಅವಳಿಗೆ ದುರಂಕಾರ ಏರ್ಬಿಟ್ಟದೆ ನತ್ತಿಗೆ. ಆಗೇನೋ ಏನು ಇಲ್ದೋದಾಗ ಮಾಡ್ಕೊತೀನಿ ಅಂತ ಅಂದಿದ್ಲು. ಈಗೆಲ್ಲ ಬೇಕಾದಂಗದೆ ಈಗ ಯಾಕೆ ಮಾಡ್ಕೊಂಡಳು?
ನಾವೇನು ಗೊತ್ಕೆಟ್ಟೋಗಿದ್ದಾವ, ನಾವೇನು ಅವ್ರಿಗಿಂತ ಏನು ಕಮ್ಮಿ ಇದ್ದಾವು? ಅದಕ್ಕೆ ಹಂಗಂದಿರಿ? ನೋಡ ಸುಮ್ಮನಿರಿ, ಅವ್ನಿಗೇನು ಕೆಲ್ಗೆಲ್ಸ ಆದ್ಮೇಲೆ ಕೇಳಿಗಿಳಾರ ಹೆಂಗೆ ಅಂತ.
ಯಾಕಂದ್ರೆ ಕೂತ್ಕೋ, ಅವ್ರು ಬಂದು ಕೇಳ್ತಾರೆ ನಮ್ಮ ಮಗಳು ಮಾಡ್ಕೊಡೋದು ಅನ್ಕೊಂಡು. ನೋಡು ಸುನೀತಾ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ಭಾನುವಾರ ದಿವಸ ಗಂಡವ್ರು ಬರ್ತಾರೆ, ಟೀಕಾ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಒಪ್ಕೊಂಡು ಮದುವೆಗೆ ಕೇಳು ಅಷ್ಟೇ. ನಮಗೆ ಸುಮ್ಮನೆ ಕೋಪ ಬರ್ಸ್ಬೇಡ. ಇವಳು ಇವಳು ಅನ್ಕೊಂಡು ಇವಳು ಕಾಯ್ಕೊಂಡು ಕೂತ್ಕೊಳಕ್ಕಾಗಿಲ್ಲ ನಾವು. ಅವಳು ಮದುವೆ ಮಾಡಬೇಡ್ದ ಇನ್ನು? ಹಾಂ, ತನು ಮದುವೆ ಮಾಡೋದು ಬೇಡವಾ ಹೇಳು? ಇವಳು ಮದುವೆ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಸರಿ ಆಯ್ತದೆ.
ಸರಿ, ಏನು ಹುಡುಗ ಏನು ಕೆಲಸ ಅಂತ?
ಅದೇನು ಫ್ಯಾಕ್ಟ್ರಿಗೆ ಹೋದನಂತೆ, ಮನೆ ಕಡೆನೂ ಅನುಕೂಲ ಆಗವ್ರೆ, ತಾರ್ಸಿನ ಮನೆ ಎಲ್ಲ ಚೆನ್ನಾಗದೆ. ನಾನೇನು ನನಗೆ ಆಸೆ ಇರಕ್ಕಿಲ್ವಾ ನನ್ನ ಮಗಳು ಚೆನ್ನಾಗಿರ್ತಕ್ಕ ಮದುವೆ ಮಾಡಬೇಕು ಅಂತ? ಅದ್ರ ಬಗ್ಗೆ ನೀನೇನು ಟೆನ್ಷನ್ ಮಾಡ್ಕೊಬೇಡ ನೀನು. ಒಳ್ಳೆ ಕಡೆಗೆ ಮಾಡ್ತೀನಿ ನನ್ನ ಮದುವೆ.
ನಿಮ್ಮ ಮೇಲೆ ನಂಬಿಕೆ ಅದಕ್ಕಂದ್ರೆ ನನಗೆ ಅದ್ರ ಬಗ್ಗೆ ಯಾವುದೇ ಅನುಮಾನನೂ ಇಲ್ಲ. ಏನೋ ಆಸೆ ಆಗ್ಬಿಟ್ಟವಳೆ ಹರೀಶನ್ಗೆ ಮದುವೆ ಮಾಡೋಕ್ಕೆ ಅಂತ. ಒಬ್ರಿಗೊಬ್ರು ಇಷ್ಟಪಡ್ತಾವ್ರೆ ಆಗ್ಲಿಂದ ನಿಮಗೆ ಗೊತ್ತು. ಗೊತ್ತಿದ್ದನೂ ನಾವು ಹಿಂಗೆ ಮಾಡಿದ್ರೆ ಆತದ ಅಂತ ಅಷ್ಟೇ.
ನೋಡು, ಅರ್ಥ ಮಾಡ್ಕೊ ನೀನು. ಈಗ ಬಂದು ಅವರು ಕೇಳಿಲ್ಲ ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು. ಈಗ ನಾವು ಹೋಗಿ ಕಾಲಿಗೆ ಬಿದ್ದು ಅವ್ರನ್ನ ಒಪ್ಪಿಸ್ಬೇಕಾದ ಅವಶ್ಯಕತೆ ಅನಿವಾರ್ಯತೆ ಯಾವುದೂ ಇಲ್ಲ ನಮಗೆ, ಆಯಿತಾ? ಏನು ನಮ್ಮ ಮಗಳೇನು ಕುಂಡಿಯೋ ಕುಂಟಿಯೋ, ಇಲ್ಲ ನೋಡೋಕೆ ಚೆನ್ನಾಗಿಲ್ವೋ? ಏನಾಗಿದ್ದಳು ಏನಾಗಿದ್ದಳು ಹೇಳು? ಹಿಂಗೆ ಆಗಳೇ ಮಾಡ್ಕೊಳ್ರಪ್ಪ ಅಂತ ಗೊಗ್ಗರ್ದ್ಬಿಟ್ಟು ಮಾಡೋಕ್ಕೆ ಚಂದಗನಾಗ ಅವಳೇ ಮಾಡ್ಕೊತಾರೆ ಬಿಡು. ಯಾರೇ ತಲೆ ಕೆಡ್ಸ್ಕೊಂಡು ನೀನು ಅವರೇ ಆಗಬೇಕು ಅಂತ ಏನು? ಹಾಂ, ಏನು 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 ಪ್ರೀತಿಸ್ತಾರೆ ಅಂದ್ರೆ ಏನು ಫೋನ್ಗೆ ನಾನು ಮಾಡ್ತಿದ್ದಾರ ಹೆಂಗೆ?
ಅಯ್ಯೋ ಇಲ್ಲ ರೀ ಪಾಪ, ಆ ಥರ ಏನಿಲ್ಲ. ನಾವೆಲ್ರಿ ನಮ್ದು ತಪ್ಪು. ಮಕ್ಕಳು ಚಿಕ್ಕವರಿದ್ದಾಗಲೇ ಪ್ರೀತಿ ಹರಿಸು ಮಾಡೋದು ಮಾಡೋದು ಅನ್ಕೊಂಡು ಹೇಳಿ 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 ಅವ್ರ ತಲೆ ತುಂಬಿರೋರು ನಾವು. ಇವತ್ತು ಮಕ್ಕಳನ್ನ ದೂರದ್ರಲ್ಲಿ ಅರ್ಥವೇ ಇಲ್ಲ.
ನಿಮ್ಮ ಅತ್ತೆಗೆ ಮಾಡೋಕ್ಕೆ ಕೆಲಸ ಇತ್ತಿಲ್ಲ ಗುಂಡಮ್ಮನಿಗೆ ತುಂಬುದು ಕುತ್ಕೊಂಡು ತಲೆಗೆ. ಅಯ್ಯೋ, ಈಗ ಅನ್ಬೋಸರ್ ಅನ್ಬೋಸ್ಲಿ ಅಂದ್ಬಿಟ್ಟು ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಎಲ್ಲಿಗೆ ಮಾಡಬೇಕು ಬಿಡಬೇಕು ಅನ್ನೋದು ನನಗೆ ಗೊತ್ತು. ಸುಮ್ಮನೆ ಇದ್ಬಿಡು, ಸುಮ್ಮನೆ ಜಗಳಾಡಕ್ಕೆ ಬರ್ಬೇಡ ನೀನು.
ನಾನೇ ಜಗಳಾಡನೆ ಸರಿ ಬಿಡಿ.
ಅವ್ವ ಎಲ್ಲೋದ್ಲು?
ಅತ್ತೆದೆಲ್ಲ ತಗೋ ಹೋಗದೆ.
ಸರಿ ಸರಿ, ಏನು ಅಷ್ಟಕ್ಕೆ ಮಾಡಿದಿ?
ಇಡ್ಲಿ ಮಾಡೀನಿ.
ಫೋನ್ ಮಾಡ್ಬಿಟ್ಟು ಬರೋಕೆ ಹೇಳು ಅವಳನ್ನ, ಇನ್ನೂ ಅಲ್ಲೇ ಕೂತ್ಕೊಂಡಿದ್ದಾಳು.
ಹ್ಞೂ ಮಾಡ್ತೀನಿ, ಬತ್ತಾಳೆ ಬಿಡಿ.
ಭಾನುವಾರ ಗಂಡರು ಬರ್ತಾರೆ, ರೆಡಿಯಾಗ ಕೇಳು. ಅದು ಇದು ಅನ್ನೋದೇನೋ ಬಿಟ್ಬಿಟ್ಟು.
ಹ್ಞೂ ಸರಿ ಆಯಿತು ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.